ಎಸ್, ಇನ್ನು ಮುಂದಿನ ಸುದ್ದಿ, ಇಡೀ ಭಾರತ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಹೆಮ್ಮೆ ಪಡುವಂತಹ ದಿನ. ಯಾಕಂದ್ರೆ ಅಮೆರಿಕಾದಲ್ಲಿನ ಫ್ಲೋರಿಡಾ ನಾಸಾದ ಕೆನಡಿ ಬಾಹ್ಯಾಕಾಶದಿಂದ ಉಡಾವಣೆಯಾದ ಇಪ್ಪತ್ತೆಂಟು ಗಂಟೆಗಳ ನಂತರ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. ಗುರುವಾರ ಆಕ್ಸಿಯಂ ನಾಲ್ಕರ ಮಿಷನ್ ಕಕ್ಷದಡಿಯಲ್ಲಿನ ಪ್ರಯೋಗಾಲಯದಿಂದ ಯಶಸ್ವಿಯಾಗಿ ಡಾಕಿಂಗ್ ಆಗ್ತಿದ್ದಂತೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿದ ಮೊದಲ ಭಾರತೀಯ ಎಂಬ ಕೀರ್ತಿಗೆ ಶುಭಾಂಶು ಶುಕ್ಲಾ ಮುನ್ನುಡಿಯನ್ನ ಬರೆದಿದ್ದಾರೆ. ಇದು ಪ್ರತಿಯೊಬ್ಬ ಭಾರತೀಯರು ಕೂಡ ಹೆಮ್ಮೆಯಿಂದ ಸಂತೋಷ ಪಡುವಂತಹ ವಿಷಯವಾಗಿದೆ. ಯಾಕೆಂದ್ರೆ ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಸೇರಿದಂತೆ ನಾಲ್ವರು ಗಗನಯಾತ್ರಿಗಳು ಅಂದರೆ ಇಂದು ಜೂನ್ ಇಪ್ಪತ್ತಾರರ ಸಂಜೆ ನಾಲ್ಕು ಗಂಟೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ತಲುಪಿದ್ದಾರೆ. ಇಪ್ಪತ್ತೆಂಟು ಗಂಟೆಗಳ ಪ್ರಯಾಣದ ನಂತರ ಎಲ್ಲ ಗಗನಯಾತ್ರಿಗಳು I S S ಗೆ ತಲುಪಿದ್ದಾರೆ. ಇದು ನಿಜಕ್ಕೂ ಭಾರತೀಯರಿಗೆ ಹೆಮ್ಮೆಯ ಕ್ಷಣ. ಮೊದಲು ಮಿಷನ್ ಸಿಬ್ಬಂದಿ ಬಾಹ್ಯಾಕಾಶ ನೌಕದೊಂದಿಗೆ ನೇರ ಸಂಭಾಷಣೆಯನ್ನ ನಡೆಸಿದ್ರು. ಈ ಸಮಯದಲ್ಲಿ ಶುಭಾಂಶು ಬಾಹ್ಯಾಕಾಶದಿಂದ ನಮಸ್ಕಾರ, ನನ್ನ ಸಹ ಗಗನಯಾತ್ರಿಗಳೊಂದಿಗೆ ಇಲ್ಲಿರಲು ನಾನು ತುಂಬಾ ಉತ್ಸುಕನಾಗಿದ್ದೇನೆ ಅಂತ ಹೇಳಿದ್ದಾರೆ. ಇದೀಗ ಅವರು ಭೂಮಿಯನ್ನ ಸುತ್ತುತ್ತಿದ್ದಂತೆ ಜೈ ಹಿಂದ್ ಜೈ ಭಾರತ್ ಎನ್ನುವ ಒಂದು ಘೋಷವಾಕ್ಯಗಳನ್ನ ಕೂಗಿದ್ದಾರೆ. ನಿಜಕ್ಕೂ ಶುಭಾಂಶು ಶುಕ್ಲಾ ಬಾಹ್ಯಾಕಾಶದಲ್ಲಿ ಭೂಮಿಯನ್ನ ಸುತ್ತುವಂತಹ ಸಂದರ್ಭದಲ್ಲಿ ಜೈ ಹಿಂದ್ ಜೈ ಭಾರತ್ ಅಂತ ಕೂಗಿದ್ದನ್ನ ಮತ್ತು ಅವರು ಸುತ್ತುತ್ತಿರುವಂತಹ ಸಂದರ್ಭದಲ್ಲಿ ಈ ಒಂದು ವಾಕ್ಯಗಳನ್ನ ಉಚ್ಚಾರಿಸಿದ್ದನ್ನ ನೋಡಿದ್ರೆ ನಿಜಕ್ಕೂ ಇಡೀ ಭಾರತೀಯರು ಹೆಮ್ಮೆ ಪಡುವಂತಹ ಕ್ಷಣವಾಗಿತ್ತು. ಯಾಕಂದ್ರೆ ಮೊದಲ ಗಗನಯಾತ್ರಿ ಮೊದಲ ಬಾಹ್ಯಾಕಾಶದಲ್ಲಿ ಹೋಗಿ ಈ ರೀತಿ ಜೈ ಹಿಂದ್ ಜೈ ಭಾರತ್ ಅಂತ ಕೂಗಿದಾಗ ಪ್ರತಿಯೊಬ್ಬ ಭಾರತೀಯ ಎದೆ ತಟ್ಟಿ ಹೇಳ್ಬೋದಿತ್ತು, ನನ್ನ ದೇಶ ಅಭಿವೃದ್ಧಿಯ ಪಥದಲ್ಲಿರುವಂತಹ ದೇಶ, ನನ್ನ ದೇಶ ನಿಜಕ್ಕೂ ಬೆಳೀತಿರುವಂತಹ ದೇಶ ಅಂತ ಹೆಮ್ಮೆ ಪಡುವಂತಾಗಿದೆ. ಇನ್ನು ಮುಂದುವರೆದು ಅವರು ಮಾತನಾಡ್ತಾರೆ, ನಾವು ಇದೀಗ ಭೂಮಿಯ ಸುತ್ತ ಸುತ್ತುತ್ತಿದ್ದೇವೆ, ಇದು ಭಾರತದ ಮಾನವನ ಬಾಹ್ಯಾಕಾಶದ ಕಾರ್ಯಕ್ರಮದ ಆರಂಭ, ಜೈ ಹಿಂದ್ ಜೈ ಭಾರತ್ ಅಂತ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಮೊಟ್ಟ ಮೊದಲ ಬಾಹ್ಯಾಕಾಶ ಸಂದೇಶವನ್ನ ನೀಡಿದ್ದಾರೆ. ನಿಜಕ್ಕೂ ಈಗ ಶುಭಾಂಶು ಶುಕ್ಲಾ ಅವರ ಬಾಯಿಯಲ್ಲಿ ನಾ ಏನು ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಬಾಹ್ಯಾಕಾಶದಲ್ಲಿ ಶುಭಾಂಶು ಶುಕ್ಲಾ ಜೈ ಹಿಂದ್ ಜೈ ಭಾರತ್ ಅಂತ ಕೂಗ್ತಿರುವಂತಹ ಸಂದರ್ಭದಲ್ಲಿ ಇಡೀ ಭಾರತೀಯರಾದ ನಮಗೆ ಎಷ್ಟೊಂದು ಹೆಮ್ಮೆ ಆಗ್ತಿತ್ತಂದ್ರೆ ನಾವು ಭಾರತೀಯರು ಮುಂದುವರೆದಿದ್ದೇವೆ ಅನ್ನೋ ಒಂದು ಆ ಮಟ್ಟಿಗೆ ನಮಗೂ ಕೂಡ ಸಂತೋಷವಾಗ್ತಿತ್ತು. ಇದರ ಜೊತೆ ಜೊತೆಗೆ ಶುಭಾಂಶು ಶುಕ್ಲಾ ಅವರ ತಾಯಿ ತನ್ನ ಮಗ ಬಾಹ್ಯಾಕಾಶಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಕಣ್ಣೀರ್ ಹಾಕ್ತಾರೆ, ಭಾವುಕರಾಗ್ತಾರೆ. ಯಾಕಂದ್ರೆ ನನ್ನ ಮಗ ಕೂಡ ದೇಶಕ್ಕಾಗಿ ಏನೋ ಮಾಡ್ತಾ ಇದ್ದಾನೆ ಅಂತ. ಆದ್ರೆ ಇಂದಿನ ಯುವಕರು ಬೆಟ್ಟಿಂಗ್ ಆ್ಯಪ್ ಗಳನ್ನ ಪ್ರಮೋಟ್ ಮಾಡೋದ್ರಲ್ಲಿ, ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಟೈಮ್ ವೇಸ್ಟ್ ಮಾಡೋದರಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ನೋಡೋದರಲ್ಲಿ ಸಮಯವನ್ನ ವ್ಯರ್ಥ ಮಾಡ್ತಿದ್ದಾರೆ. ಆದ್ರೆ ಆ ತಾಯಿ ತನ್ನ ಮಗ ಬಾಹ್ಯಾಕಾಶಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಭಾವುಕರಾಗಿದ್ರು. ಆದ್ರೆ ಅದೇ ಮಗ ಇವತ್ತು ಬಾಹ್ಯಾಕಾಶದಲ್ಲಿ ನಿಂತು ಜೈ ಹಿಂದ್ ಜೈ ಭಾರತ್ ಅಂತ ಕೂಗಿದಾಗ ಇಡೀ ಭಾರತೀಯರೇ ಭಾವುಕರಾಗುವಂತಹ ಕ್ಷಣ ಇದಾಗಿದೆ. ಮೊದಲು ತಾಯಿ ಭಾವುಕರಾಗಿದ್ರು, ಆದ್ರೆ ಇವಾಗ ಅವರು ಜೈ ಹಿಂದ್ ಜೈ ಭಾರತ್ ಅಂದಾಗ ಇಡೀ ಭಾರತೀಯರು ಭಾವುಕರಾಗಿದ್ದಾರೆ. ಇದು ನಿಜಕ್ಕೂ ಭಾರತೀಯರು ಹೆಮ್ಮೆ ಪಡುವಂತಹ ಒಂದು ಕ್ಷಣ ಅಂತ ಹೇಳ್ಬೋದು. ಇನ್ನು ಮಿಷನ್ ಪೈಲಟ್ ಆಗಿ ಸೇವೆ ಸಲ್ಲಿಸುತ್ತಿರುವಂತಹ ಶುಕ್ಲಾ ಅವರೊಂದಿಗೆ ಅಮೆರಿಕದ ಮಿಷನ್ ಕಮಾಂಡರ್ ಪೆಗ್ಗಿ ವಿಟ್ಸನ್ ಮತ್ತು ಮಿಷನ್ ತಜ್ಞರಾದ ಪೋಲೆಂಡ್ನ ಉಸ್ಕ್ವೈನಿ ಮತ್ತು ಹಂಗೇರಿಯ ಟಿಬೋರೋ ಕಾಪೋ ಅವರು ಕೂಡ ಇದ್ದಾರೆ. ಗಮನಾರ್ಹವಾಗಿ ಈ ಕಾರ್ಯಾಚರಣೆಯು ಪೋಲೆಂಡ್ ಮತ್ತು ಹಂಗೇರಿಯ ಗಗನಯಾತ್ರಿಗಳು ಸಹ I S S ಅನ್ನ ಮೊದಲ ಬಾರಿಗೆ ತಲುಪಿದ್ದಾರೆ. ಭೂಮಿಯಿಂದ ನಾಲ್ಕುನೂರ ಹದಿನೆಂಟು ಕಿಲೋಮೀಟರ್ ಎತ್ತರದಲ್ಲಿ ಹಾರಾಟವನ್ನು ನಡೆಸಿ ಗಂಟೆಗೆ ಹದಿನೇಳು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ವೇಗದಲ್ಲಿ ಪ್ರಯಾಣಿಸಿದ ಸಿಬ್ಬಂದಿ ವೈದ್ಯಕೀಯ ತಪಾಸಣೆಯನ್ನು ನಡೆಸಿ ಸೂಕ್ಷ್ಮ ಗುರುತ್ವಾಕರ್ಷಣೆಗೆ ಒಳಗೊಳ್ಳುವಿಕೆ ಮೂಲಕ ಐತಿಹಾಸಿಕ ಕ್ಷಣಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ. ಡಾಕಿಂಗ್ಗೆ ಮುನ್ನ ಕಕ್ಷೆಯಿಂದ ಕಳಿಸಲಾದ ಭಾವನಾತ್ಮಕ ಸಂದೇಶದಲ್ಲಿ ಶುಕ್ಲಾ ಭಾರತೀಯರಿಗೆ ಬಾಹ್ಯಾಕಾಶದಿಂದ ನಮಸ್ಕಾರ ಅಂತ ಸ್ವಾಗತಿಸಿದ್ರು. ಒಂದು ಪಾಯಿಂಟ್ ನಾಲ್ಕು ಶತಕೋಟಿ ಭಾರತೀಯರ ಭರವಸೆಗಳನ್ನ ತಮ್ಮ ಹೆಗಲ ಮೇಲೆ ಹೊತ್ಕೊಂಡಿದ್ದಕ್ಕಾಗಿ ಎಲ್ಲರೂ ಕೂಡ ಹೆಮ್ಮೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮತ್ತು ಉತ್ತರ ಕರ್ನಾಟಕ ವಾಹಿನಿ ಕೂಡ ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದೆ ಶುಭಾಂಶು ಶುಕ್ಲಾಗೆ ಜೈ ಹಿಂದ್ ಅಂತ. ಯಾಕೆಂದ್ರೆ ಭೂಮಿಯಿಂದ ಹೊರನಡುವ ಮುನ್ನ ಪತ್ನಿಗೆ ಭಾವನಾತ್ಮಕ ಸಂದೇಶವನ್ನ ಬರೆದಂತ ಶುಭಾಂಶು ಶುಕ್ಲಾ ಆ ಒಂದು ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಏನಿದೆ ಅಂದ್ರೆ, ಶುಭಾಂಶು ಶುಕ್ಲಾ ಸಾಕಷ್ಟು ಭಾವನಾತ್ಮಕವಾಗಿ ಬರೀತಾರೆ. ಶುಭಾಂಶು ಬಗ್ಗೆ ದೇಶದಾದ್ಯಂತ ಹಾಗೂ ಪ್ರಪಂಚದಾದ್ಯಂತ ಚರ್ಚೆ ಆಗ್ತಿದೆ. ಅವರ ಕುಟುಂಬವು ಈ ಮಿಷನ್ ಬಗ್ಗೆ ಹೆಚ್ಚಿನ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದೆ. ಶುಭಾಂಶು ಬಾಹ್ಯಾಕಾಶಕ್ಕೆ ಹೋಗುವ ಮೊದಲು ತನ್ನ ಪತ್ನಿ ಕಾಮ್ಲಾ ಕಮ್ನಾ ಶುಕ್ಲಾ ಅವರಿಗೆ ವಿಶೇಷ ಸಂದೇಶವನ್ನ ಬರೆದಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವು ಚಿತ್ರಗಳನ್ನು ಹಂಚಿಕೊಂಡಿದ್ದು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ನಿಜಕ್ಕೂ ಶುಭಾಂಶು ಶುಕ್ಲಾ ಮಾಡ್ತಿರುವಂತಹ ಕೆಲಸ ನಿಜಕ್ಕೂ ಇಡೀ ಭಾರತೀಯರು ಹೆಮ್ಮೆ ಪಡುವಂತಹ ವಿಚಾರ. ಯಾಕೆಂದ್ರೆ ನಾವು ಎಲ್ಲೇ ಒಬ್ಬ ರಾಜಕಾರಣಿ ಯಾವುದೋ ಒಂದು ಸ್ಕೀಮ್ ನ ಉದ್ಘಾಟನೆಯನ್ನ ಮಾಡಿದಾಗ ನಾವು ಅವ್ರನ್ನ ರಾಜರ ತರ ಮೆರೆಸ್ತೀವಿ. ಆದ್ರೆ ಮಗ ತನ್ನ ಕುಟುಂಬ, ಹೆಂಡತಿ, ತಾಯಿ, ತಂದೆ ಎಲ್ಲರನ್ನ ಬಿಟ್ಟು ತನ್ನ ಪ್ರಾಣನ್ನ ಒತ್ತೆ ಅಳಿಟ್ಟಾಗಿ ಬಾಹ್ಯಾಕಾಶಕ್ಕೆ ಹೋಗಿದ್ಮೇಲೆ ವಾಪಸ್ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಅಂತಹ ಸಾಹಸವನ್ನ ಮಾಡಿ ಬಾಹ್ಯಾಕಾಶಕ್ಕೆ ಹೋಗಿ ಬಾಹ್ಯಾಕಾಶದಲ್ಲಿ ಜೈ ಹಿಂದ್ ಜೈ ಭಾರತ್ ಅಂತ ಘೋಷಣೆಯನ್ನ ಕೂಗ್ತಾರಂದ್ರೆ ನಿಜಕ್ಕೂ ಅವರು ಭಾರತ ಮಾತೆಯ ಸುಪುತ್ರ ಅಂತ ಹೇಳ್ಬೋದು. ಯಾಕಂದ್ರೆ ಇಂದಿನ ಯುವಕರು, ಇಂದಿನ ರಾಜಕಾರಣಿಗಳು, ನನ್ನ ಮಗ ಸಿ ಎಂ ಆಗ್ಲಿ, ಇಂದಿನ ರಾಜಕಾರಣಿಗಳ ಪರಿಸ್ಥಿತಿ, ನನ್ನ ಮಗ ಸಿ ಎಂ ಆಗ್ಲಿ, ನನ್ನ ಮೊಮ್ಮಗ ಶಾಸಕನಾಗ್ಲಿ, ಇನ್ನೊಬ್ಬ ಮೊಮ್ಮಗ ಇದ್ರೆ ಆತನ ಎಂ ಪಿ ಆಗ್ಲಿ, ಇನ್ನೊಬ್ಬ ಮೊಮ್ಮಗ ಇದ್ರೆ ಯಾವುದಾದ್ರೂ ಬೋರ್ಡ್ಗೆ ಚೇರ್ಮನ್ ಆಗ್ಲಿ ಅಂತ ಬಯಸುವಂತಹ ಈ ಕಾಲಮಾನದಲ್ಲಿ ಇಲ್ಲೊಬ್ಬ ಶುಭಾಂಶು ಶುಕ್ಲ ಎನ್ನುವ ಒಂದು ಯುವಕ ತನ್ನ ಹೆಂಡತಿ, ತಾಯಿ, ತಂದೆಯನ್ನ ಬಿಟ್ಟು ಬಾಹ್ಯಾಕಾಶಕ್ಕೆ ಸಾಹಸದ ಕೆಲಸಕ್ಕೆ ತನ್ನ ಭಾರತ ನಾಡು, ತನ್ನ ತಾಯಿ ನಾಡಿಗಾಗಿ ಈ ರೀತಿಯ ಹೆಮ್ಮೆಯ ಕೆಲಸ ಮಾಡಿದ್ದು ನಿಜಕ್ಕೂ ಇಡೀ ಭಾರತ ದೇಶವೇ ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಎಸ್, PRIME TIME ನಲ್ಲಿ ಇವತ್ತಿಗೆ ಈ ಎರಡು ಸುದ್ದಿಗಳು, ಮತ್ತೆ ನಾಳೆ PRIME TIME ನಲ್ಲಿ ಮತ್ತಷ್ಟು ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಇವತ್ತಿನ ಒಂದು ಸೆಟಪ್ ನಿಮ್ಗೆ ಸ್ವಲ್ಪ ವಿಭಿನ್ನ ಅನಿಸಿರಬಹುದು. ಆದ್ರೆ ಸುದ್ದಿಯಲ್ಲಿ ಯಾವುದೇ ರೀತಿಯ ಕಾಂಪ್ರಮೈಸ್ ಇರಲ್ಲ. ಮುಂದಿನ ದಿನಗಳಲ್ಲಿ ಮತ್ತೆ ಇದೇ ರೀತಿಯ ಒಳ್ಳೆಯ ಸುದ್ದಿಗಳನ್ನ ಮತ್ತು ಸಮಸ್ಯೆಗಳ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಆಗುತ್ತೆ ಮತ್ತು ಸಮಸ್ಯೆಗಳನ್ನ ಸರ್ಕಾರದ ಮುಂದಿಟ್ಟು ಪ್ರಯತ್ನ, ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳುವಂತಹ ಪ್ರಯತ್ನ ಕೂಡ ನಿಮ್ಮ ವಾಹಿನಿ ಮಾಡುತ್ತೆ ಅಂತ ಈ ಮೂಲಕ ಹೇಳ್ತಾ ಇವತ್ತಿಗೆ ಇಲ್ಲಿನ PRIME TIME ಅನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.